ಸೂರ್ಯ ದಂಡು ದರ್ಬಲನ ಸ್ವಾಧೀನ. ಹನುಮಂತರಾಯನ ಕೀರ್ತಿಯು ಹರಡಿತು ಕೇಳಿ ಬಂದ ಟಿಪ್ಪು ಸುಲ್ತಾನ. ತುಂಗಭದ್ರ ನದಿ ದಂಡೆಯ ಮೇಲೆ ಭದ್ರವಾಗಿ ಕಟ್ಟಿ ಕೋಟೆಯನ. ಕೋಟೆ ಸುತ್ತಮುತ್ತ ದೊಡ್ಡ ಕೊಳ್ಳವಿತ್ತು, ಕಳ್ಳ ಜನರ ಭಯ ಅವಗೇನ. ಭದ್ರವಾದ ಕೋಟೆ ಮುದ್ದಮ ನೋಡಿ ವಿದ್ದ ಮಡದೆ ಹಿಂದಿರಗಿದನ. ನರಗುಂದ ಬಾಬು ಸಾಹೇಬ ಇದ್ದ ಬಹಾದೂರ, ಮುಂಡುರಿಗೆ ಭೀಮರಾಯ ವಿದ್ದದಲ್ಲಿ ಚಾತುರ. ಹಮ್ಮಿಯ ದೇಸಾಯಿ ಕೆಂಚನಗೌಡ ದೊರೆಯವರ, ಇವರೆಲ್ಲರೂ ಹನುಮಂತರಾಯ ಇದ್ರು ಸ್ನೇಹಿತರ. ಸ್ನೇಹಿತರಿಂದಲೇ ಸೌಖ್ಯದಿ ಇದ್ದನು, ಸಪನದೊಳಗ ಬಂದಳು ಗೌರಿ. ಸ್ನೇಹಿತರಿಂದಲೇ ಸೌಖ್ಯದಿ ಇದ್ದನು, ಸಪನದೊಳಗ ಬಂದಳು ಗೌರಿ. ಗೌರಿ ದಾರಿಯನ್ನು ಕಾಯುತ್ತ ರಾಯನು ಕುಳಿತನು ಹೊಳೆಯ ದಂಡಿಯ ಮೇಲ. ಘಟಿಕವಾದ ಒಂದು ಪೆಟಗಿ ಬಂದಿತು, ಅದರೊಳಿತ್ತು ದೇವಿಯ ಲೀಲಾ. ಘಟಿಕವಾದ ಒಂದು ಪೆಟಗಿ ಬಂದಿತು, ಅದರೊಳಿತ್ತು ದೇವಿಯ ಲೀಲಾ. ಅರಮನೆಗೊಯ್ದು ಪೆಟಗೆಯ ಒಡೆದು ನೋಡಿ ಹಿಡಿದ ದೇವಿಯ ಕಾಲ. ನಿಜ ರೂಪ ತಾಳಿ ದೇವಿ ಹೇಳುತ್ತಳು, ನೀನೇ ನನ್ನ ಪ್ರೀತಿಯ ಬಾಲ. ವರ್ಷಕ್ಕೊಂದು ದಿನ ಪರಸಿ ಜನರಿಗೆ ಮಾರಿ ತೋರಿಸಿ ಮುಚ್ಚೋ ಬಾಗಿಲ. ಶೂನ್ಯದ ಮಾಸಿ ಹೋದ ಶುಕ್ರವಾರ ಗಡಿಯೊಳುಡೆಯ ತುಂಬಿದರಲ್ಲ. ಉಡಿಯ ತುಂಬಿದ ದಿನಕ ಗುಡಿಯೊಳು ಜಾತ್ರೆ ಪರಸಿ ಕೂಡಿತಲ್ಲ. ಜಾತ್ರೆ ಸಮಯಕ್ಕೆ ಹರಪನಹಳ್ಳಿಯವರು ಕೋಣನ್ನು ಒಯ್ದು ಕಟ್ಟಿದರಲ್ಲ. ಸೂರ ಹನುಮಂತರಾಯ ಸಾರಿ ಹೊಡೆತನೋ ಕೋಣಂತರುವೆನೂ ತಡವಿಲ್ಲ. ಹರಪನಹಳ್ಳಿ ಕೊಟಿ ಕಿಲಿಯು ಭದ್ರವಿತ್ತು, ಒಳಗ ಹೋಗಲಿಕ್ಕೆ ದಾರಿಲ್ಲ. ಹನುಮಂತರಾಯಗ ಬಂದಿತು ಸಂಕಟದ ಹೊತ್ತ. ಪರೀಕ್ಷೆದ ಕಾಲ ಇದು ದೇವಿ ತಂದಿ ಅಂತ ಹೊತ್ತ. ನಿನ್ನ ಮಗನ ಮೇಲೆ ನಿನಗೇಕೋ ಬೇಸರಾಯ್ತ. ಗೌರಿಯ ಧ್ಯಾನವ ಮಾಡುತ್ತ ರಾಯನು ಮುರಿದು ಬಿಟ್ಟ ಕೀಲಿದ ಹಾರಿ. ಒಳಗ ಹೋಗಿ ಅವ ಅಗಳಿ ತೆಗೆದನು, ಕೋಣ ಬರಲಿ ಕಾದಿತು ದಾರಿ. ಕಬ್ಬಿಣ ಗೂಟಕ್ಕೆ ಕೋಣನ ಕಟ್ಟಿ ಸೊಪ್ಪಿ ಹಾಕ್ಯರ ಇದಾರ ಹೊರಿ. ಕೋಣನ ಕಾವಲಿಗೆ 8-10 ಜನ ಮಲಗಿದ್ದಾರೋ ಬಳ ಹುಷಾರಿ. ಕೋಣನ್ ಒಯ್ಯಿತೇನಿ ಟಾಣಿಕರಿದ್ದರೆ ಹಿಡಿಯಲು ಬೆನ್ನತ್ತಿ ಬರಬೇಕ್ರಿ. ಕೋಣನ್ ಒಯ್ಯಿತೇನಿ ಟಾಣಿಕರಿದ್ದರೆ ಹಿಡಿಯಲು ಬೆನ್ನತ್ತಿ ಬರಬೇಕ್ರಿ. ದಂಡು ದರ್ಬಲ ಕುದರಿ ಕಾಲೋಳು ದಂಡು ದರ್ಬಲ ಕುದರಿ ಕಾಲೋಳು ಹಿಡಿಲಿಕ್ಕೆ ಬೆನ್ನತ್ತಿ ಬಂದಾರಿ.
ಹೊಳೆಯ ಗಂಗವ್ವ ತುಂಬಿ ತುಳುಕುತಳ ಹನುಮಂತರಾಯದನ ಗಾಬೂರಿ. ಹೊಳೆಯ ಗಂಗವ್ವ ತುಂಬಿ ತುಳುಕುತಳ ಹನುಮಂತರಾಯನದ ಗಾಬೂರಿ. ಗಂಗಾದೇವಿ ನಿನ್ನ ಇಂಗಿತವೇನು ಹೇಳೋ ತಾಯಿ ನನ್ನ ಮುಂದ ಸಾರಿ. ದಾರಿ ಕೊಟ್ಟಳು ಹಾರಿ ಬಂದನು ಹೊಳಿ, ದಾರಿ ಕೊಟ್ಟನು ಹಾರಿ ಬಂದನು ಹೊಳಿ ಬಂದಿತು ಏರಿ. ತುಂಬಿದೊಳೆಯ ನುಡಿ ಹರಪನಹಳ್ಳಿ ದಂಡು ಹಿಂದ ಕೂಡಿ ಹೋಯಿತು ಹೆದರಿ.